ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಮಳವಳ್ಳಿ ಟೌನ್ ಪೊಲೀಸ್ ಸ್ಟೇಷನ್ ಬಂದಿದ್ವಿ. ಏನ್ ವಿಷಯಪ್ಪ ಅಂದ್ರೆ, ನಿನ್ನೆ ನಮ್ಮ ಪಕ್ಷದ ಸೈನಿಕರಾದ ರೂಪಾಶ್ರೀ ಮೇಡಮ್ ಅವ್ರದ್ದು ಕಾರ್ನ ತಕೊಂಡ್ ಬಂದಿದ್ರು. ಪೊಲೀಸ್ನವರು ಕಾರ್ನ ಪಾರ್ಕಿಂಗ್ ರಾಂಗ್ ಪಾರ್ಕಿಂಗ್ ಮಾಡಿದಾರೆ ಅಂತ ಹೇಳಿ ತಕೊಂಡ್ ಬಂದಿದ್ರು. ಅವರು ಅಲ್ಲಿ ಯಾವುದೇ ನೋಟಿಸ್ ಬೋರ್ಡ್ ಹಾಕ್ತಾನೆ ಮತ್ತೆ ಅವ್ರಿಗೆ ಮಾಹಿತಿ ಕೂಡ ನೀಡ್ದೇನೆ ಏಕಾಏಕಿ ತಂದು ಅದನ್ನ ಸ್ಟೇಷನ್ ನಿಲ್ಸ್ಕೊಂಡು ರಾತ್ರಿನೂ ಕೂಡ ಅವ್ರಿಗೆ ಏನೇ ಹೇಳಿದ್ರು ಅವ್ರ ಮಾತು ಕೇಳ್ದೇನೆ ಇವ್ರದ್ದೇ ಆದ ರೂಲ್ಸ್ಗಳು ಹಾಕೊಂಡು ನಿಂತ್ಕೊಂಡಿದ್ರು. ಅದ್ರ ಬಗ್ಗೆ ಈಗ ಮೇಡಮ್ ಅವ್ರು ಮಾತಾಡ್ತಾರೆ, ಏನಾಯ್ತು ಅಂತ ಮಾತಾಡ್ತಾರೆ.
ನಮಸ್ಕಾರ ಎಲ್ಲರಿಗೂ. ನಾನು ನಿನ್ನೆ ನೈಟ್ 8:30ನಲ್ಲಿ ಕಾರ್ ತಗೊಂಡ್ ಬಂದು ಬಸ್ ಸ್ಟ್ಯಾಂಡ್ ಎದುರುಗಡೆ ನಿಲ್ಸಿದ್ದೆ. ಅಲ್ಲಿ ನೋ ಪಾರ್ಕಿಂಗ್ ಅಂತಾನೂ ಏನು ಬೋರ್ಡ್ ಇರಲಿಲ್ಲ. ಅದಾದ್ಮೇಲೆ ಒಂದು 5 ನಿಮಿಷ ನಾವು ಮೆಡಿಕಲ್ ಸ್ಟೋರ್ಗೆ ಹೋಗೋಣ ಅಂತ ಎಲ್ಲರೂ ಹೋಗಿದ್ವಿ. ಕಾರ್ ನಿಲ್ಸ್ಬಿಟ್ಟು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು PC ಅವರು ನಿಮ್ಮ ಕಾರ್ನ ನೋ ಪಾರ್ಕಿಂಗಲ್ಲಿ ನಿಲ್ಸಿದ್ದೀರಾ, ಬನ್ನಿ ಫೈನ್ ಕಟ್ಟಬೇಕು ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ಕಾರ್ ತಗೊಂಡ್ ಬನ್ನಿ ಅಂತ ಹೇಳಿ. ಜೊತೆನಲ್ಲಿ PC ಅವರು ಬಂದು ನಮ್ಮನ್ನ ಕಾರ್ ಸಮೇತ ಸ್ಟೇಷನ್ಗೆ ಕರ್ಕೊಂಡು ಬಂದರು. ಅಲ್ಲಿ ಬಂದು ನಾವು ಕೇಳಿದ್ದಕ್ಕೆ ಇನ್ಸ್ಪೆಕ್ಟರ್ ಬಂದಿರಲಿಲ್ಲ. ರಿಟರ್ನ್ ನಾನು ಮತ್ತೆ ಅವ್ರ ಹತ್ರ ಇನ್ಸ್ಪೆಕ್ಟರ್ ಬರೋದು ಲೇಟ್ ಆಗಿದ್ರಿಂದ ನಾವು ಅವ್ರ ಹತ್ರನೇ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಕಾರ್ನ ಕೀಲಿಸ್ಕೊಂಡು ರಿಟರ್ನ್ ಅವ್ರ ಹತ್ರನೇ ಹೋಗಿ ಮಾತಾಡೋಕೆ ಹೋಗಿದ್ದಕ್ಕೆ ಇನ್ಸ್ಪೆಕ್ಟರ್ ಸರಿಯಾಗಿ ರೆಸ್ಪಾನ್ಸ್ ಮಾಡ್ದೇನೆ, ನಾವು KRS party ಅವರು ಅಂತ ಹೇಳಿದ್ರು ಕೂಡ ಏನು ಕೇಳ್ದೇನೆ ಬನ್ನಿ ಅಲ್ಲಿ ಸ್ಟೇಷನ್ ಹತ್ರನೇ ಬನ್ನಿ ಅಂದ್ಬಿಟ್ಟು ಮಾತಾಡೋಣ ಅಂತ ಅಂದ್ಬಿಟ್ಟು ಕರ್ಸ್ಕೊಂಡ್ರು. ಅದಾದ್ಮೇಲೆ ಅಲ್ಲಿ ಬಂದ್ಮೇಲೆ ಮತ್ತೆ ಫೈನ್ ಕಟ್ಬಿಟ್ಟು ಹೋಗಿ ಮೇಡಮ್, ಅದು ನೋ ಪಾರ್ಕಿಂಗ್ ಅಲ್ಲ, ಡಬಲ್ ಪಾರ್ಕಿಂಗ್ ಅಂತ ಹೇಳಿ ಹೇಳಿದ್ರು. ನಮಗೆ ಅದು ಯಾವುದು ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ಎಕ್ಸ್ಕ್ಯೂಸ್ ಕೊಡ್ಬೋದಾಗಿತ್ತು ಅವರು, ಇಲ್ಲಿ ನಿಲ್ಸಂಗಿಲ್ಲ, ನಿಮ್ಮ ನೆಕ್ಸ್ಟ್ ಟೈಮ್ ನಿಲ್ಸ್ಬೇಡಿ, ಇನ್ಯಾವತ್ತೂ ಈ ಥರ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ಕಳಿಸ್ಬೋದಾಗಿತ್ತು. ಏನು ಹೇಳ್ದೇನೆ ಏನು ಮಾಡ್ದೇನೆ ಏಕ್ದಮ್ ಫೈನ್ ಕಟ್ಟಿ ಅಂತ ಹೇಳಿ ಫೈನ್ ಬಿಲ್ ಹಾಕ್ಕೊಟ್ರು. ಅಲ್ಲಿ ಏನು ಮಾಡಿದ್ದಾರೆ, ನನ್ನ ಕಾರ್ ನಂಬರ್ನ ರಾಂಗ್ ಎಂಟ್ರಿ ಮಾಡಿ ಕೊಟ್ಟಿದ್ದಾರೆ. ಅದು ಮೇನ್ ಪ್ರಾಬ್ಲಮ್ ಆಯಿತು. ಹಂಗಾಗಿ ನಾವು ಬೆಳಗ್ಗೆ ಮತ್ತೆ ರಿಟರ್ನ್ ಬಂದು ಇದು ರಾಂಗ್ ನಂಬರ್ ಇದೆ, ಕಾರ್ ನಂಬರ್ ತಪ್ಪಾಕಿದ್ದೀರಾ ಅಂತ ಕೇಳಿದ್ದಕ್ಕೆ ಬೇರೆ ರಿಸಿಪ್ಟ್ ಕೊಟ್ಟು ಬಿಲ್ ಕಟ್ಟಿದ್ದೀವಿ.
ಬಂಧುಗಳೇ ನೋಡಿ, ಇವ್ರು ಏನ್ ಮಾಡಿದಾರೆ ಅಂದ್ರೆ, ರಾತ್ರಿ ಇವ್ರ ಕಾರ್ ನಂಬರ್ ಇರೋದು KA 11 P 1737.
ಬಂಧುಗಳೇ ನೋಡಿ, ಇದರಲ್ಲಿ
ಇಲ್ಲಿ ಹಾಕಿರೋದು ಅವರು KA 11 P 1739 ಹಾಕಿದ್ದಾರೆ. ಇದನ್ನ ಇವ್ರಿಗೇನೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಇವ್ರು ಏನೋ ಏನೋ ಬೇಕಾಬಿಟ್ಟಿ ಕೆಲಸಗಳು ಮಾಡೋದು, ಸರ್ಕಾರಕ್ಕೆ ಆದಾಯ ತರುವಂತ ಕೆಲಸ ಮಾಡೋದು, ಇವ್ರನ್ನ ಇವ್ರು ಗುರುತಿಸ್ಕೋಬೇಕು ಅನ್ನೋ ರೀತಿ ಮಾಡ್ತಾರೆ ಹೊರತೇನಿಲ್ಲ. ಈ ಮೇಡಮ್ ಹೇಳ್ತಿರೋದೇನೋ, ಇವ್ರು ನ್ಯಾಯ ಕೇಳ್ತಿರೋದೇನೋ, ಒಂದು ಬೋರ್ಡ್ ಹಾಕಿಲ್ಲ ನಮ್ಗೆ, ಎರಡು ನೀವು ಎಕ್ಸ್ಕ್ಲೂಸಿವ್ ಕೊಡ್ತಾ ಇಲ್ಲ. ಅಂದ್ರೆ ವೆಹಿಕಲ್ ತರದಾಗ್ಲಿ ಮಾಡಬೇಕು. ಇವರೇ ಕೂಡ ನಮ್ಮ ಟ್ರಾಫಿಕ್ ಸಂಚಾರಿ ನಿಯಮ ಪಾಲಿಸ್ಬೇಕಾದ್ರೆ ಬಾಡಿ ಕ್ಯಾಮ್ರಾಗಳು ಹಾಕಬೇಕು, ಅವೇರ್ನೆಸ್ ಮೂಡಿಸ್ಬೇಕು. ಫಸ್ಟು ಒಂದ್ ರೌಂಡು ಪಾರ್ಕಿಂಗ್ ನೋ ಪಾರ್ಕಿಂಗ್ ಇರ್ತಿರೋ ಒಂದ್ ರೌಂಡ್ ಮೈಕಲ್ ಸಾರ್ಬೇಕು, ಆ ಥರ ಎಲ್ಲ ಮಾಡ್ಬೇಕು. ಇವ್ರು ಏಕಾಏಕಿ ಏನು ಮಾಡ್ದೇನೆ, ನಾವು ಏನೋ ರೂಲ್ಸ್ ಫಾಲೋ ಮಾಡ್ತಾ ಇದೀವಿ, ನಾವು ಕಾಕಿ ಹಾಕಿದ್ವಿ, ನಾವೇನೇ ದೇಶ ಕಾಯ್ತಾ ಇದೀವಿ, ನಾನೇ ರಾಜ್ಯನ ಉಳಿಸ್ತಾ ಇದೀವಿ ಅನ್ನೋ ರೀತಿಲಿ ಏಕಾಏಕಿ ಯಾರ್ದು ಇರ್ತದ ಬಿಡ್ತದ ನೋಡಲ್ಲ, ಫೈನ್ಗಳು ಹಾಕೋದು, ಏಕಾಏಕಿ ಇದು ಮಾಡೋದು. ನೋಡಿ ಈಗ ಇದು ಹಾಕಿದ್ದಾರೆ, ಈ ಫೈನ್ ಇದೇ ಗಾಡಿಗೆ, ಈ ಗಾಡಿನ ರಾಂಗ್ ನಂಬರ್ ಇದೆ, ಇದೇ ಗಾಡಿಗೆ ಬರೀ ಪೆನ್ನಲ್ಲಿ ಬರ್ದು ಕೊಟ್ಟಿದ್ದಾರೆ, ಇವನೇ ರಾಂಗು.
500 ರೂಪಾಯಿ ಯಾವ ಗಾಡಿ ಕಟ್ಟಿದ್ದು?
ಇವಾಗ ಕೊಟ್ಟಿರೋ ಇದೇ ಗಾಡಿ, ಇದು ನಾವು ಗಾಡಿ ಆಗಿರೋದೇ ಪಾರ್ಕಿಂಗ್ ಬೇರೆ, ಈಗ ಕಟ್ಟಿರೋ ಫೈನ್ ಬೇರೆ. ಇವ್ರು ಮಾಡೋ ತಪ್ಪಿಗೆ ನಾವು ಕೋರ್ಟ್ ಕೂಡ ಚಾಲೆಂಜ್ ಮಾಡೋಣ ಅಂತ ನಾವು ಇವತ್ತು ಮಾಡ್ತಾ ಇದ್ವಿ. ಅದರಲ್ಲಿ ಇವರೇ ಮಾಡಿರೋ ಮಿಸ್ಟೇಕ್ಗೆ ನಾವು ಜನಗಳಿಗೆ ಇವರು ಏನ್ ಮಾಡ್ತಾ ಇದ್ದಾರೆ ಮಳವಳ್ಳಿಯಲ್ಲಿ, ಹೆಂಗೆಂತ ಪೊಲೀಸ್ಗಳಿದ್ದಾರೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದೀನಿ. ಇವರೇ ಬೆಳಗಿನ ಸಂಜೆ ಗಂಟೆ ನೂರಾರು ತಪ್ಪು ಮಾಡ್ತಾರೆ. ಸಾರ್ವಜನಿಕರು ಮಾಡೋದು ಮಾತ್ರ ತಪ್ಪಂತೆ, ಇವ್ರ ತಪ್ಪಿಲ್ಲವಂತೆ. ಸಾರ್ವಜನಿಕರಿಗೆ ಎಷ್ಟು ಕೊಡೋದು ಗೊತ್ತಿಲ್ಲ, ಇಲ್ಲ ಅವೇರ್ನೆಸ್ ಮೂಡಿಸೋದು ಗೊತ್ತಿಲ್ಲ ಇವರಿಗೆ. ಬರೀ ಏಕಾಏಕಿ ಮಾನದಂಡ, ಮಾನದಂಡ ಅಂದ್ರೆ ಏನೋ ಬರೀ ಸುಲಿಗೆ ಮಾಡೋದು, ಇದ್ದರ ಹತ್ರ ಮಾತಾಡೋರ್ಗೆ ಕೋರ್ಟ್ ಕಳ್ಸೋದು, ಕೊಟ್ಬಿಟ್ರೆ ಎಷ್ಟಾದ್ರು ಇಸ್ಕೊಂಡ್ ಮಡಿಕೊಂಡು ಕಳ್ಸ್ಬಿಡೋದು. ಇವ್ರಿಗೆ ಕೊಟ್ರೆ ಮಾತ್ರ ಒಳ್ಳೆಯವರು, ಪ್ರಶ್ನೆ ಮಾಡಿದ್ರೆ ಕೆಟ್ಟ ರೀತಿ ನೋಡೋ ರೀತಿ ಆಗಿದೆ ಇದು. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಈ ಮಳವಳ್ಳಿಯಲ್ಲಿ ಇವಾಗಲೂ ಕೂಡ ಅಲ್ಲಿ ಮಳವಳ್ಳಿ ಸಿಗ್ನಲ್ ಕೂಡ ಮಾಡಿದ್ದಾರೆ. ಅಲ್ಲಿ ಯಾವ ಟೈಮ್ ಕೂತಿರ್ತಾರೆ, ಬರೀ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರಲ್ಲ PCಗಳೆಲ್ಲ, ಯಾರು ಕೆಲಸನೇ ಮಾಡಲ್ಲ. ಯಾವುದೇ 2 ಟೈಮಲ್ಲಿ 3 ಟೈಮಲ್ಲಿ ಯಾರು ಅಮಾಯಕರು ಯಾರೋ ಒಬ್ರ ಮೇಲೆ ಕೂತಿರೋದು, ಯಾರಾದ್ರು ಇಬ್ರು ಮೂರು ಜನ ಮೇಲೆ ಹೋಗಿ ಟಾರ್ಗೆಟ್ ಮಾಡಿ ಹೊಡ್ಕೊಂಡ್ ಬರೋದು, ಅದು ಇದು ಮಾಡ್ತೀನಿ ಅನ್ನೋದು, ಬಂದು ಬಂದು ನಿಲ್ಸ್ಕೊಳ್ಳೋದು ಗಾಡಿಗಳನ್ನ, ಅವ್ರಿಗೆ ಫೈನ್ ಹಾಕ್ಸೋದು ಮಾಡೋದು. ಅವ್ರು ಎದ್ರಕೊಂಡು ಇಲ್ಲಿ ಮುಂದೆ ಏನು ನಮ್ಮ ಟಾರ್ಗೆಟ್ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಅವ್ರು ಎದುರ್ಕೊಳ್ಳೋದು, ಅವ್ರು ಹೇಳೋಷ್ಟು ಕೇಳ್ಕೊಂಡು ಅವ್ರು ಏನು ಕೇಳ್ತಾರೆ ಕೇಳ್ಕೊಂಡು ಕಾಸು ಕೊಟ್ಟು ಕಾಸು ಕೊಟ್ಟು ಹೋಗೋದು ಜನಗಳು. ಇವೆಲ್ಲ ಬದಲಾಗಬೇಕು. ಸಾರ್ವಜನಿಕ ಸಂಚಾರ ನಿಯಮಗಳು ಇರೋದೇನು ಅಂದ್ರೆ ಸಾರ್ವಜನಿಕರಿಗೋಸ್ಕರ, ನಿಮ್ಗೆ ಅನಾನುಕೂಲ ಆಗದಂಗೆ ಒಳ್ಳೆ ರೀತಿಲಿ ತಿರ್ಗಾಡೋ ರೀತಿಲಿ ಸುಗಮವಾಗಿರೋ ಇರೇ ಹೊರತು ಬರೀ ಪ್ರತಿಯೊಂದು ತಪ್ಪನ್ನು ಹುಡುಕ್ಬಿಟ್ಟು ಅದಕ್ಕೆ ದಂಡನೆ ಕಟ್ಟಬೇಕು, ಸರ್ಕಾರಕ್ಕೆ ಆದಾಯ ಮಾಡ್ಬೇಕು ಅನ್ನೋ ಸಂಚಾರ ನಿಯಮದಲ್ಲಿ ಇಲ್ಲ. ಫಸ್ಟ್ ಇವರು ಕೂಡ ಯಾರು ಅದನ್ನ ಸಂಚಾರ ನಿಯಮನ ಪಾಲಿಸುವಂತ ಅಧಿಕಾರಿಗಳು ಕೂಡ ಅವರು ಕೂಡ ನೀಟಾಗಿ ಬಾಡಿ ಕ್ಯಾಮ್ರಾಗಳು ಹಾಕಿರ್ಬೇಕು, CC ಕ್ಯಾಮ್ರಾಗಳು ಇರ್ಬೇಕು. ಫಸ್ಟ್ ಏನೋ ನೋ ಪಾರ್ಕಿಂಗ್ ಇವೆಲ್ಲನೂ ಬೈಕ್ಗಳು ಸೀಜ್ ಮಾಡ್ತಾರೆ ಅಂದ್ರೆ ಅವರು ಅನೌನ್ಸ್ ಮಾಡ್ಬೇಕು ಫಸ್ಟು. ಆಮೇಲೆ ಹತ್ರ ನಿಜವಾಗ್ಲೂ ಆ ವೆಹಿಕಲ್ ಇಂದ ಸಾರ್ವಜನಿಕ ತೊಂದರೆ ಆಯ್ತದೆ ಅಂದ್ರೆ ಅದನ್ನ ತಿಳಿಸಿ ಆಮೇಲೆ ಅವ್ರಿಗೆ ಫೈನ್ ಹಾಕ್ಬೇಕು. ಇವ್ರು ಏನು ಮಾಡಲ್ಲ, ಇವ್ರು ಇಷ್ಟ ಬಂದಂಗೆ ಮಾಡೋದು, ಇವ್ರು ಇಷ್ಟ ಬಂದ ರಾಜ್ಯ ಅನ್ನೋ ರೀತಿ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನ KRS ಪಕ್ಷ ಖಂಡಿಸ್ತದೆ. ಇವಾಗ ಕೂಡ ಅವ್ರಿಗೆ ಎಕ್ಸ್ಕ್ಲೂಸಿವ್ ಕೊಡ್ತಾ ಇದೀವಿ, ಇದೆಲ್ಲ ಬಿಡ್ಬೇಕು ನೀವು. ಅದನ್ನು ಏನೋ ಎಷ್ಟೋ ದಿನದಿಂದ ಮಳೆ ನಡೀತದೆ, ನಿನ್ನೆ ಮೊನ್ನೆಯಿಂದ ಭಾರಿ ಟಾರ್ಗೆಟ್ ಮಾಡ್ತಾರೆ. ಮೊನ್ನೆನೂ ಕೂಡ ಬಸ್ ಸ್ಟ್ಯಾಂಡ್ ನಮ್ದು ನೋಡಿದಿರಾ, PCಗಳು ಅವ್ರಿಗೆ ಏನು ಅನ್ನೋದು ಗೊತ್ತಿಲ್ಲ, ಬರೀ ರೌಡಿ ಜಮ್ನಂಗ್ ನಮ್ಮ ಹತ್ರನೇ ಬಂದು ಮಾತಾಡ್ತಾ ಇದಾರೆ. ಅವರು ಸೈಡ್ ಎತ್ತಪ್ಪ ಅಂದ್ರೆ ಸರಿ ಅಂತೆ ಏಕವಂಚನದಲ್ಲಿ, ನಾವು ಆಯ್ತು ಹೋಗ್ತೀವಿ ಅಂದ್ರೆ ಅವ್ರು ತಪ್ಪಂತೆ. ಅದನ್ನೇ ದೊಡ್ಡ ಮಟ್ಟದಲ್ಲಿ ಮಾತಾಡಿ ಮೊನ್ನೆ ಮಾತಾಡೋದು, ಅದು ಕೂಡ ವಿಡಿಯೋ ವೈರಲ್ ಆಗಿದ್ದಿದೆ ಪೇಜಲ್ಲಿ. ಯಾರಿಗೂ ಇಲ್ಲಿ ನಾವು ಸಾರ್ವಜನಿಕ ಸೇವೆಗೆ ಕೆಲಸ ಮಾಡ್ತಾ ಇದೀವಿ, ಸಾರ್ವಜನಿಕ ಅವೇರ್ನೆಸ್ ಕೊಡ್ಬೇಕು, ಸಮಾಜದಲ್ಲಿ ಪ್ರತಿಯೊಬ್ರು ಘನತೆ ಗೌರವದಿಂದ ಬದುಕಬೇಕು. ಅದಕ್ಕೋಸ್ಕರ ನಾವು ಕೂಡ ಅವ್ರ ಸಾರ್ವಜನಿಕ ತೆರಿಗೆಯಲ್ಲಿ ಆ ಸಂಬಳ ತಗೊಳ್ತಾ ಇದೀವಿ, ಅವ್ರಿಗೋಸ್ಕರ ನಾವು ದುಡಿಬೇಕು, ಅವ್ರಿಗೆ ಅವೇರ್ನೆಸ್ ಮೂಡಿಸ್ಬೇಕು, ಮಾತಾಡ್ಬೇಕು ಅಂತ ಅನ್ನಲ್ಲ. ಇವ್ರಿಗೇನೆ ಸಾವಿರಾರು ಸುತ್ತೋಲೆಗಳು ಇರ್ತವೆ, ಸಾವಿರಾರು ಕಾನೂನುಗಳು ಡೈಲಿ ಓದ್ಬೇಕು, ಇವ್ರು ಓದಿರ್ತಾರೆ, ಇವರನ್ನೇ ಕಾನೂನುಗಳು ಫಾಲೋ ಮಾಡೋದು. ಬರೀ ಗಾಡಿ ನಂಬರ್ ಬರೋಕೆ ಬಂದಿಲ್ಲ ಇಲ್ಲಿ, ಇಷ್ಟೇ ಸಾಕಲ್ವಾ? ಕೇಸ್ಗಳು ಹಾಕಿ ಕೋರ್ಟ್ಗಳು ಬರೀ ಇವ್ರಿಗೆ ಮಾನಹಾನಿ ಹಾಕಿ ಇಷ್ಟೇ ಸಾಕಲ್ವಾ? ನಮ್ಮ ಇವತ್ತು ಅವ್ರು ಗೊತ್ತಾಗದೇ ಚೀಟಿ ನೋಡ್ದೇನೆ ಅವ್ರು ಹೋಗಿದ್ರೆ ಮಿಸ್ ಆಗಿ ಅಲ್ಲಿ ಏನಿರ್ತಿತ್ತು, ಗಾಡಿ ನಂಬರೇ ಬೇರೆ, ಇವ್ರ ಗಾಡಿ ನಂಬರೇ ಬೇರೆ. ಇದಕ್ಕೆ ನಾವು ಬಿಲ್ಲು ಕಟ್ಟಂಗಿಲ್ಲ, ಏನು ಕಟ್ಟಂಗಿಲ್ಲ, ಆರಾಮ ನಮ್ಮ ಗಾಡಿ ತಗೊಂಡು ಹೋಗ್ಬೋದಾಯ್ತು ನಾವು. ಆದ್ರೆ ಈ ಸಂವಿಧಾನಕ್ಕೆ ನಾವು ಬೆಲೆ ಕೊಟ್ಟು ಅವ್ರನ್ನ ತಪ್ಪುಗಳನ್ನ ಜನಗಳು ತೋರಿಸಿ ಅವ್ರಿಗೆ ಸೇವ್ ಮಾಡ್ತಾ ಇದೆ ಹೊರತು ನಾವು ಯಾವುದೇ ಕಾರಣಕ್ಕೂ ಈ ಸಂವಿಧಾನದಲ್ಲಿ ಬೇಕು ಬೇಕು ಅಂತ ಸುಮ್ಮನೆ ನಾವು ಕೆಡ್ಕೊಂಡು ಮಾಡೋದಾಗ್ಲಿ ಇದು ಮಾಡೋದಾಗ್ಲಿ ಬಿಡಲ್ಲ. ಓನ್ಲಿ ನಾವು ಅವೇರ್ನೆಸ್ ಮೂಡಿಸ್ತಾ ಇದೀವಿ. ಜನರು ಧೈರ್ಯದಿಂದ ಬದುಕಿ, ಈ ಪೊಲೀಸ್ಗಳು ಅವ್ರು ಏನೇ ಮಾಡೋದು ಸರಿ ಅಂತ ನೀವು ಹೋಗ್ಬೇಡಿ. ನೀವು ತಪ್ಪಿದ್ರೆ ಮಾತ್ರ ಒಪ್ಕೊಳ್ಳಿ, ತಪ್ಪಿದ್ರೆ ಮಾತ್ರ ಒಪ್ಪಿ ದಂಡ ಕಟ್ಟಿ. ನೀವು ತಪ್ಪಿಲ್ದೇನೆ ನಿಮ್ಗೆ ನೀವು ಸರಿ ಇದ್ರು ಕೂಡ ಅವ್ರು ಏನಾದ್ರು ನಿಮ್ಗೆ ಟಾರ್ಚರ್ ಮಾಡಿದ್ರೆ KRS ಪಕ್ಷ ನಾವು ಇವತ್ತು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕಿರ್ತೀವಿ, ಆಫೀಸ್ ಕೂಡ ಓಪನ್ ಮಾಡ್ತಾ ಇದೀವಿ, ಎದುರು ಬಿಡಿ ನಮ್ಮ ಕಾಂಟ್ಯಾಕ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇದನ್ನ ಚರ್ಚೆ ಮಾಡಿ ಇವ್ರಿಗೆ ನಾವು ಇವ್ರನ್ನು ಕೂಡ ನಾವು ಸರಿದಾರಿ ತರೋಣ ಅಂತ ಹೇಳ್ತಾ ಮುಂದಿನದನ್ನ ನಮ್ಮ ಜಿಲ್ಲಾ ರೈತ ಘಟಕದ ಅಧ್ಯಕ್ಷರಾದ ಹರೀಶ್ ಅವರು ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನಾವು ಇವತ್ತು ಮಳವಳ್ಳಿ ಬಂದಿದ್ವಿ. ಈ ವಿಚಾರವಾಗಿ ಏನಿದೆ ವಿಚಾರ ನಿಮ್ಗೆ ಗಮನಕ್ಕೆ ಬಂದಿದೆ. ಈ ವಿಚಾರನ ಇವರ ಪೊಲೀಸ್ ಇಲಾಖೆ ಮೇಲಧಿಕಾರಿ ಗಮನಕ್ಕೆ ತರ್ತೀವಿ ಬಂಧುಗಳೇ.
ಈ ಮೂಲಕ ನಾನು ಮಂಡ್ಯ SP ಅವ್ರಿಗೆ ಕೇಳ್ತಿರೋದು, ನಾನು ಕೂಡ ನಿಮ್ಗೆ ರಾತ್ರಿನೇ ಮೆಸೇಜ್ ಮಾಡಿದೆ ನೋಡಿ, ನಿಮ್ಮ ಮಳವಳ್ಳಿಯಲ್ಲಿ ಏಕಾಏಕಿ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಆ ಮಳವಳ್ಳಿ ಇರೋದೇ ಒಂದು ಟೌನಲ್ಲಿ ಒಂದು ಸಿಗ್ನಲ್ಲು, ಆ ಸಿಗ್ನಲ್ಲೇ ಸರಿ ಮ್ಯಾನೇಜ್ ಮಾಡ್ತಾ ಇಲ್ಲ, ಏಕಾಏಕಿ ಮಾಡ್ತಾ ಇದ್ದಾರೆ. ಮತ್ತು ಈ ನೋ ಪಾರ್ಕಿಂಗ್ಗಳ ಅವೇರ್ನೆಸ್ ಮೂಡಿಸ್ತಾ ಇಲ್ಲ. ಏನೋ ಅವ್ರು ಬಂದಾಗ ಕಾಟಾಚಾರಕ್ಕೆ ಯಾರೋ ಮ್ಯಾಲೆ ಒತ್ತಡಕ್ಕೆ ಇವ್ರು ಮಾಡ್ತಿರೋ ಸಿಸ್ಟಮ್ ನೋಡಿದ್ರೆ ಯಾರೋ ಒತ್ತಡಕ್ಕೆ ಸರ್ಕಾರಕ್ಕೆ ವಸೂಲು ಮಾಡ್ಕೊಳ್ಳೋ ರೀತಿ ಮಾಡ್ತಾ ಇದ್ದಾರೆ ಹೊರತು ಸಾರ್ವಜನಿಕರಿಗೆ ಉಪಯೋಗ ರೀತಿ ಮಾಡ್ತಾ ಇಲ್ಲ ಇವರು. ಅದಂತೂ ಖಂಡಿತವಾಗಿ ಖುದ್ದಾಗಿ ನಾನು ಬೇಗ ಸಾಕ್ಷಿ ಸಮೇತ ಬೇಕಾದ್ರೆ ಹೇಳ್ತಾ ಇದ್ದೀನಿ. ಇವರು ನಿಜವಾಗ್ಲೂ ರೂಲ್ಸ್ ಫಾಲೋ ಮಾಡಬೇಕು. ಮಳವಳ್ಳಿಲಿ ನಿಜವಾಗ್ಲೂ ಟ್ರಾಫಿಕ್ ಸಂಚಾರಿ ನಿಯಮ ಇದು ತೊಂದರೆ ಆಗ್ತಾಯಿದೆ, ಅದರಿಂದ ನಮ್ಗೆ ಸಾವಿರಾರು ಕಂಪ್ಲೇಂಟ್ ಬಂದಿದೆ, ಅವ್ರನ್ನ ಉಪಯೋಗ ಮಾಡಬೇಕು ಅಂತ ಮಾಡ್ತಾ ಇಲ್ಲ ಇವರು. ಇವ್ರು ಸರ್ಕಾರಕ್ಕೆ ಆದಾಯ ಮಾಡ್ಕೊಬಿಡ್ಬೇಕು, ನಾವು ಇಲ್ಲಿ ಕೆಲಸ ಮಾಡ್ತಾ ಇದೀವಿ ಅನ್ನೋದನ್ನ ಸರ್ಕಾರಕ್ಕೆ ತೋರಿಸಿ ಪ್ರಮೋಷನ್ ತಗೋಬೇಕು ಅಂತ ಮಾಡ್ತಾ ಇದ್ದಾರೆ ಹೊರತು ನಿಜಲ್ಲಿ ಸಾರ್ವಜನಿಕ ತೊಂದರೆ ಆಗಿದೆ ಅಂತ ಅರ್ಜಿಗಳು ಬಂದಿರೋದಾಗಲಿ, ಸಾರ್ವಜನಿಕ ತೊಂದರೆ ಐತೆ ವಿಡಿಯೋಗಳು ವೈರಲ್ ಆಗಿ ಅದಕ್ಕೆ ಟ್ರಾಫಿಕ್ ಕ್ಲಿಯರ್ ಮಾಡ್ತಿರೋದಾಗಲಿ ಮಾಡ್ತಾ ಇಲ್ಲ ಇವರು. ಇವರೇ ಸರ್ಕಾರಕ್ಕೆ ಆದಾಯ ಮಾಡ್ಕೊಡ್ಬೇಕು, ಇವರು ನಾನು ಕೆಲಸ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ಆದಾಯ ತರ್ತಾ ಇದ್ದೀನಿ ಅಂತ ತೋರಿಸೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇನ್ನು ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಕಡಿಮೆ ಮಾಡಿ ಪೊಲೀಸರು ಸಾರ್ವಜನಿಕರಿಗೆ ಏನು ಉಪಯೋಗ ಅನುಕೂಲ ಆಗ್ತಾ ರೀತಿಯಲ್ಲಿ ಜನತೆಗಳು ಜನಪ್ರಿಯ ಜನತೆಗಳು ಜನಸ್ನೇಹಿ ಪೊಲೀಸರಾಗಿ ಕೆಲಸ ಮಾಡಬೇಕು.
ಜನತೆ ಪೊಲೀಸರು, ಜನಸ್ನೇಹಿ ಪೊಲೀಸ್ ಆಗಿದ್ದಾರೆ.
ಬರೀ ಮಾತಿಗೆ ಇವಾಗ ಒಂದು ಲಾಸ್ಟ್ ಮನೆ ಮನೆ ಪೊಲೀಸ್ ಅಂದ್ಬಿಟ್ಟು ಅದು ಅಷ್ಟೇನೆ ಮುಗೀತು, ಇನ್ನು ಮುಗೀತು.
ಪೊಲೀಸ್
ಇವಾಗಲೂ ಕೂಡ ಹಳ್ಳಿಗಳಲ್ಲಿ ಅಕ್ರಮವಾಗಿ ಮದ್ಯ ನಡೀತಾ ಇದೆ, ಗಲಾಟೆಗಳು ನಡೀತಾ ಇದೆ, ಸಿವಿಲ್ ಕೇಸ್ಗಳಲ್ಲಿ ಇವತ್ತು ಕೂಡ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೊಡೆದಾಡ್ಕೊಂಡು ಹೋಗ್ತಾರೆ. ಅವೆಲ್ಲ ಅವಕ್ಕೆಲ್ಲ ಮಾಡಲ್ಲ ಅವರು. ಮತ್ತು ಹೊಡೆದಾಡ್ಕೊಂಡು ಬರಲಿ, ನಾವು ಅವ್ರನ್ನ ಕಾಯ್ತಾ ಇರ್ತೀವಿ. ಅವ್ರ ಹತ್ರ ನಮಗೂ ಅವ್ರು ಬಂದ್ರೆ ತಾನೇ ನಮಗೂ ಹೊಟ್ಟೆ ಬಟ್ಟೆಗೆ ಆಗೋದು ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ದಾರೆ. ಅದೆಲ್ಲ ಇವ್ರು ಸಾಕ್ಷಿ ಸಮೇತ ಮಾಡಿ ಇವ್ರು ಏನು ಮಾಡ್ತಾ ಇದ್ದಾರೆ ಇವತ್ತುವರೆಗೂ ಇಲ್ಲಿವರೆಗೂ ಮಾಡ್ತಾ ಇದ್ದಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ ಇವರು. ಇಲ್ಲ, ಇದನ್ನೆಲ್ಲ ನಾವು ಕಡಿವಾಣ ಹಾಕಿ ಹಾಕ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.